ಈ ಸಮಯದಲ್ಲಿ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಗುರು ದೀಕ್ಷಾ ಕಾರ್ಯಕ್ರಮ ಶಾಂತ ಗಂಗಾಧರ ಸ್ವಾಮೀಜಿಯವರಿಂದ ಆಶೀರ್ವಾದ. ತೋರಿ ಗುರುಗಳು, ಏನ್ ಹೇಳ್ತೀರಿ ಹೇಳ್ರಿ ಮಂತ್ರ.
ಗಂಗಾ ಪರಮೇಶ್ವರಿಗೆ ವಂದಿಸಿ ಅಂಬಿಗರ ಚೌಡೇಶ್ವರಿ ನಿಶರಣ ಅಂಬಿಗರ ಚೌಡಯ್ಯನ ಸ್ಮರಿಸಿ ಅವರ ಗದ್ದಿಗೆಯನ್ನು ಯಾವಾಗ ನಿರಂತರವಾಗಿ ತ್ರಿಕರಣಪೂರ್ವಕ ಪೂಜೆ ಮಾಡ್ತಕ್ಕಂಥ ವೀರಭದ್ರಪ್ಪ ಶರಣರು ಇವತ್ತು ದೀಪಾವಳಿ ಅನ್ನೋ ಅಡ್ರೆಸ್ಸಿಂದ ಹೋಗಿ ಅಂಬಿಗರ ಚೌಡಯ್ಯನ ಮಠಕ್ಕೆ ಸ್ವಾಮಿಗಳಾಗ್ತಾ ಇದ್ದಾರೆ. ಗದ್ದಿಗೆ ಪೂಜೆ ಮಾಡೋದಾಗಲಿ ಇಲ್ಲಿ ಬರುವ ದವಸ ಧಾನ್ಯ ತೆಗೆದುಕೊಂಡು ನಿರಂತರ ದಾಸೋಹ ನಡೆಸ್ತಕ್ಕಂಥ ಒಂದು ವ್ಯವಸ್ಥೆಯ ಕಾರ್ಯನ ವೀರಭದ್ರಪ್ಪ ಸ್ವಾಮಿಗಳು ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಂಡು ನಾವು ನಿಮ್ಮಲ್ಲಿ ನಾವು ಕೃತಜ್ಞಾಪೂರ್ವಕವಾಗಿ ಅವರ ದೀಕ್ಷೆಯನ್ನು ಕೊಟ್ಟು ಓಂ ನಮಃ ಶಿವಾಯ ಅಂದ್ರು.
ಭಕ್ತರ ಕಲ್ಯಾಣ ಮಾಡಕಂತ ದಾಸೋಹ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ. ಗಂಗಾ ಪರಮೇಶ್ವರಿ ಮಾತಾ ಕಿ ಜೈ.
ಗಂಗಾ ಪರಮೇಶ್ವರ ಮಾತಾ ಕಿ ಜೈ.
ಇವರಿಗೆ ಮಹಾಮಂತ್ರ ಉಪದೇಶದೊಂದಿಗೆ ಮಾಡ್ತಾ ಇದ್ದಾರೆ.
Ambigara chowdayya,
Ambigara Chowdaiah Maharaj ಕಿ ಜೈ.
Ambigara Chowdayya
ನಿಜ ಶರಣ ಅಂಬಿಗರ ಚೌಡಯ್ಯನವ್ರಿಗೆ.
ಮಠದ ಗದ್ದಿಗೆ ಮೂಲ ಐಕ್ಯ ಮಂಟಪದ ಒಂದು ಅಭಿವೃದ್ಧಿಗೋಸ್ಕರ ಈ ಅಂಬಿಗರ ಚೌಡಯ್ಯ ಮಠ ಜನ್ಮ ತಾಳಿದೆ. 2016ರಲ್ಲೇ ಈ ಮಠ ಜನ್ಮ ತಾಳಿತ್ತು. ಕಾರಣಾಂತರಗಳಿಂದ ನಾವು ಸ್ವಾಮೀಜಿಗಳನ್ನ ಘೋಷಣೆ ಮಾಡಲಿಕ್ಕೆ ತಡವಾಗಿತ್ತು. ಇವತ್ತು ನಮ್ಮ ವೀರಭದ್ರ ಪೂರ್ವಾಶ್ರಮದ ವೀರಭದ್ರಪ್ಪನವರು ಇವತ್ತು ಅಭಿನವ ಅಂಬಿಗರ ಚೌಡಯ್ಯನವರಾಗಿದ್ದಾರೆ. ಅವರಿಗೆ ದೀಕ್ಷೆಯನ್ನು ಕೊಟ್ಟಂತ ಗಂಗಾ ಪೀಠದ ಪ್ರಥಮ ಜಗದ್ಗುರು ಹಾಗೂ
ಏ ಬಂದ್ ಮಾಡೋದ
ವೇದವ್ಯಾಸ ಪೀಠದ ಪ್ರಥಮ ಜಗದ್ಗುರು ಆಗಿರ್ತಕ್ಕಂಥ ನಮ್ಮ ಬ್ರಹ್ಮರ್ಷಿ ರಾಜು ಗುರುಸ್ವಾಮಿ ಅವರ ಒಂದು ದಿವ್ಯ ಸಾರಥ್ಯದಲ್ಲಿ ಅವರು ನಮ್ಮ ಅಂಬಿಗರ ಚೌಡಯ್ಯ ಪೀಠದ ಗೌರವ ಪೀಠಾಧಿಪತಿಗಳು. ಇದರಿಂದ ನಮ್ಮ ಅಂಬಿಗರ ಚೌಡಯ್ಯ ಮಹಾಸಭಾದ ಕಾರ್ಯಾಧ್ಯಕ್ಷ ಆಗಿರ್ತಕ್ಕಂಥ ಡಾಕ್ಟರ್ ಗೌತಮ್ ಪಿ ಚೌಧರಿ ಅವರು ಅವ್ರಿಗೂ ಕೂಡ ಗೌರವ ಸಮರ್ಪಣೆ ಮಾಡಬೇಕು ಗೌರವ ಪೀಠಾಧಿಪತಿಗಳಿಗೆ ಅಂತ ನಾನು ಕೇಳ್ತಾ ಇದ್ದೇನೆ.
ಇಲ್ರಿ ಅಮ್ಮ, ಇದು ಇಲ್ಲಿ ಚಂದ ಕಾಣತ್ತೆ, ಸುಮ್ಮನೆ ಅಮ್ಮ.
ಬೇರೆ ಇದೆ ಶಾಲ್ಗಳು ತಂದಿದ್ದೀನಿ, ಹಾರ ತಂದಿದ್ದೀನಿ, ಬರ್ರಿ.
ಮುಗಿದು ಹೋಯ್ತದ ಶಾಂತಿ ಶಾಂತಿ. ಆ ಟೈಮ್ ಮುಗಿದು ಹೋಗ್ಬಿಡ್ತದ.
ನಮ್ಮ ವೀರಾಯ ಮಹಾಸ್ವಾಮಿಗಳಿಗೆ, ನಮ್ಮ ನಿತ್ಯಾನಂದ ಸ್ವಾಮಿಗಳಿಗೆ.
ಸಮಾಧಾನ ಅಲ್ಲಿ ಆ ಟೈಮಿಗೆ ಅದು ಮಹತ್ವ ಹೋತದ, ಅದು ಜೀವನದಾಗ.
ಆನ್ಗುಣದಿಂದ ಅಂಬಿಗರ ಚೌಡಯ್ಯನ ಗದ್ದಿಗೆಯ ಅರ್ಚಕರಿತ್ತು ಮತ್ತು ಈ ಊರಿಗೆ ನಮ್ಮ ಸಮಾಜದ ಕುಲ ಬಾಂಧವರೆಲ್ಲರೂ ಬಂದ್ರೆ ಅವರಿಗೆ ಅನ್ನ ಪ್ರಸಾದ ನಮ್ಮ ಮನೆಯಲ್ಲಿ ಮಾಡಿ ಕಳಿಸ್ತಿದ್ವಿ. ಮತ್ತು ಅವರಿಗೆ ಚಹಾ ಗೀ ಅಥವಾ ನೀರು ಕೇಳಿದರೆ ಎಲ್ಲ ಕೊಟ್ಟು ಕಳಿಸ್ತಿದ್ವಿ. ಇಲ್ಲಿ ಭಾಳ ಜನ ಭಾಳ ವರ್ಷದಿಂದ ನಾವು ಅದನ್ನ ಅನುಕರಣೆ ಮಾಡ್ಕೊಂತ ಬಂದಿದ್ವಿ. ಈ ಸಲ ಎಲ್ಲರೂ ನಮ್ಮ ಸಮಾಜದವರು ಮತ್ತು ನಮ್ಮ ಊರಿನವರು ನೀವ ಗುರುಗಳಾಗ್ರಿ ಅಂತಂದು ಒಂದಿಷ್ಟು ಮಂದಿ ಹೇಳಿದಕ್ಕೆ ಅಂಬಿಕಾ ಜಾರ್ಗಾರ್ ಮೇಡಮ್ ಅವರು, ಜಗದ್ಗುರುಗಳು ನಮ್ಮ ಸ್ವಾಮೀಜಿ ಗಂಗಾಧರ ಸ್ವಾಮೀಜಿ ಅವರು ಆಗಬೇಕು ನೀವು, ಇಲ್ಲ ಅಂದ್ರೆ ಇದು ಭಾಳ ಸರಿಯಾಗಲ್ಲ, ನೀ ಇದ್ರ ಇದು chodayyadanapura ಗದ್ದಿಗೆ ಅಭಿವೃದ್ಧಿ ಆಗ್ತೈತಿ, ಇಲ್ಲಿದ್ರೆ ಈ ಮಠ ಗಿಟ ಇವೆಲ್ಲ ಇದು ನಶಿಸಿ ಹೋಗೋ ಸಂಭವ ಇರ್ತವು. ಆದ್ದರಿಂದ ನೀನು ಇಲ್ಲಿ ಸ್ಥಾನಿಕ ಇರುವುದರಿಂದ ನಿಮ್ಮ ಗ್ರಾಮನೂ ಅಭಿವೃದ್ಧಿ ಆಗ್ತೈತಿ, ಗದ್ದಿಗೆನೂ ಅಭಿವೃದ್ಧಿ ಆಗ್ತೈತಿ ಅಂತ ಹೇಳಿ ಮಾಡಿದರು. ನಿಜ ಶರಣ ಅಂಬಿಗರ ಚೌಡಯ್ಯನ ಗದ್ದಿಗೆ ಮುಂದೆ ನಿಂತು ನಾನು ಆ ಆಶೆ ನೆರವೇರಿಸುತ್ತೇನೆ. ಗದ್ದಿಗೆ ನಾನಿರುವರೆಗೂ ಗದ್ದಿಗೆ ಹೋರಾಟಕ್ಕೆ ಶ್ರಮ ಪಡುತ್ತೇನೆ ಎಂದು ನಾನೆಲ್ಲ ಈ ಗುರು ಹಿರಿಯರ ಸಾಕ್ಷಿಯಾಗಿ, ಅಂಬಿಗರ ಚೌಡಯ್ಯನ ಸಾಕ್ಷಿಯಾಗಿ ನಾನು ಹೇಳುತ್ತೇನೆ.
ಹಾಕೋಬೇಕು ಕಡೆ ಹಾಕೋಬೇಕೇನಿಲ್ಲ, ಎಲ್ಲ
ಅವರ ಪಾದಾರವಿಂದಗಳಲ್ಲಿ ಸ್ಮರಿಸುತ್ತಾ ಗಂಗಾಮತ ಸಮುದಾಯದ ಪ್ರಥಮ ಜಗದ್ಗುರು ಶ್ರೀ ಗಂಗಾಧರ ಮಹಾಸ್ವಾಮಿಗಳವರ ಕೃಪಾಶೀರ್ವಾದದಿಂದ ವೇದವ್ಯಾಸ ಪೀಠದ ಬ್ರಹ್ಮಶ್ರೀ ರಾಜು ಗುರುಸ್ವಾಮಿಯವರ ಸಾರಥ್ಯದಲ್ಲಿ ಇವತ್ತು ನಾವೆಲ್ಲರೂ ಕೂಡ ಸಮಸ್ತ ಗಂಗಾಮತ ಸಮುದಾಯದ ಎಲ್ಲ ಉಪ ಪಂಗಡಗಳವರು ಮತ್ತೆ ಸಮಸ್ತ ಜಾತಿ ಸಮುದಾಯದವರು ಎಲ್ಲೋ ಜಾತ್ಯತೀತ ಧೋರಣೆಯಿಂದ ಏಕೈಕ ಶರಣರ ಭಕ್ತರಾಗಿ ನಾವಿವತ್ತು ಮಹಾತಾಯಿ ಗಂಗೆಗೆ ಗಂಗಾರತಿಯನ್ನು ಸಲ್ಲಿಸಿದೀವಿ. ಆ ಕುಲದೇವತೆಯನ್ನ ಸ್ಮರಿಸುತ್ತಾ ಎಲ್ಲರ ಕುಲದೇವತೆ ಗಂಗಮ್ಮ, ನೀರಿಲ್ಲದ್ರೆ ಇವತ್ತು ಜಗತ್ತೇ ಇಲ್ಲ. ಆ ಜಗತ್ತಿನ ತಾಯಿಗೆ ವಂದಿಸುತ್ತಾ ಆಕೆಯ ಸನ್ನಿಧಾನದಲ್ಲಿ, ತುಂಗಭದ್ರಾ ನದಿಯ ಸನ್ನಿಧಾನದಲ್ಲಿ ಅಂಬಿಗರ ಶರಣ ಮಹಾಶರಣ ಅಂಬಿಗರ ಚೌಡಯ್ಯನವರ ದಿವ್ಯ ಕ್ಷೇತ್ರದಲ್ಲಿ ನಾವು ಇವತ್ತು ವೀರಭದ್ರ ಸ್ವಾಮಿಗಳಿಗೆ ನಮ್ಮ ಅಂಬಿಗರ ಚೌಡಯ್ಯನವರ ಮಠದ ಸ್ಥಳೀಯ ಕ್ಷೇತ್ರಾಡಳಿತ ಒಂದು ಸಮಿತಿಯ ಮುಖ್ಯಸ್ಥರಾಗಿ, ಸ್ಥಳೀಯ ಒಂದು ಸ್ಥಾನಿಕ ಸ್ವಾಮೀಜಿಗಳನ್ನಾಗಿ ನಾವು ಈ ಮಠಕ್ಕೆ ನಾವು ಇವತ್ತು ಘೋಷಣೆ ಮಾಡ್ತಾ ಇದ್ದೀವಿ. ಅದೇ ರೀತಿನಲ್ಲಿ ನಮ್ಮ ಅಂಬಿಗರ ಚೌಡಯ್ಯ ಮಠದ ಗೌರವ ಪೀಠಾಧಿಪತಿಗಳಾಗಿರ್ತಕ್ಕಂಥ ಮಾನ್ಯ ಶಾಂತ ಗಂಗಾಧರ ಸ್ವಾಮಿಗಳು ಮತ್ತು ವೇದವ್ಯಾಸ ಮಹಾಸ್ವಾಮಿಗಳವರ ಒಂದು ಮಾರ್ಗದರ್ಶನ, ಮುನ್ನಡೆ, ನೇತೃತ್ವದಲ್ಲಿ ಈ ಗದ್ದಿಗೆ ಅಭಿವೃದ್ಧಿ ಆಗಬೇಕು. ಈ ಗಂಗಾ ತಟದಲ್ಲಿ ಬೃಹತ್ ಗಂಗೆ ಎದ್ದು ನಿಲ್ಲಬೇಕು. ಇಡೀ ರಾಜ್ಯದ ಎಲ್ಲ ಜನರ ಒಂದು ಗಮನ ಸೆಳೆಯುವ ಗಂಗಾ ತಾಯಿಯ ಸನ್ನಿಧಿ ಅಂಬಿಗರ ಚೌಡಯ್ಯನವರ ಸುಕ್ಷೇತ್ರ ಆಗ್ಬೇಕಂತೂ ಒಂದು ಈ ಸಂದರ್ಭದಲ್ಲಿ ಸಂಕಲ್ಪ ಮಾಡ್ತಾ ಈ ನಮ್ಮ ಅಂಬಿಗರ ಚೌಡಯ್ಯ ಮಠದ ಒಂದು ಸ್ವಾಮೀಜಿಯನ್ನ ನಮ್ಮ ಮಹಾಸ್ವಾಮಿಗಳೆಲ್ಲವರು ಘೋಷಣೆ ಮಾಡಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಈ ಸಮಾಜಕ್ಕೆ ಅವರ ಒಂದು ಸಲಹೆ, ಮಾರ್ಗದರ್ಶನ, ಸಾರಥ್ಯ ಸಿಗಲಿ ಅಂತ ನಮ್ಮ ಎಲ್ಲ ಸಮುದಾಯದ ಬಂಧುಗಳ ಪರವಾಗಿ.